Hi, welcome to Shrimani YouTube channel. ಎಂಕ್ಲೆ ಇತ್ತೆ ಉಬಾರ್ ಕಂಬ್ಳಗ್ ಪೋವೊಂದುಲ್ಲ. ಯಾನಿತ್ತೆ ಡ್ಯೂಟಿದ್ ಬತ್ತಿನಾತೆ. ಯಾನ್ ಜೋಕುಲು ಪೂರ ಬತ್ತಿತ್ತೆರ್ ಕಾರುಡು, ಹಸ್ಬೆಂಡ್ ಉಲ್ಲೆರ್. ರೀಚ್ ಆವೊಂದುಲ್ಲಾತೆ, ಜಸ್ಟ್ ಇತ್ತೆ ಬತ್ತಿನ. ಕಂಬ್ಳಟ್ ಗಡತೊಂದಿಜ್ಜೆರ್, ಒಂಜೊಂಜೆ ಜಪ್ಪೊಂದುಲ್ಲೆರ್ ಆತೆ.
ಪ್ರೋತ್ಸಾಹ ಮುಖ್ಯ ಅನ್ನೋ ಭಾವನೆ ಕಮಲಕೋಟೋಡು ಪಾಲ್ಪಡೆಯುವಂತಿಪ್ಪನಾಗ.
ಒಲ್ಪದ ಪೂರ ಉಂಡು ಪಂದ್.
ಕೋಳಂಪಳ್ಳಿ ಶ್ರೀರಾಮ ಚೈತ್ರ ಒಂಚೂರು ಬೈಂದೂರು ವಾಸ ಅಂತರ್ಜಾಲು ಕಂಬಳದ ಕೂಟುಡು ಆಚರಕ್ಕೂ ವಿಚಾರಕ್ಕೆ ನೀರು ಪಾಡ್ದನಗಲಿ ಬೈಂದೂರು ಪಾಂಡು ಸುಮಾರು ಪಾಂಡು ಬರ್ತಾರೆ. ಬೈಂದೂರು ರಾಘವೇಂದ್ರ, ಬೈಂದೂರು ಪಾಂಡ ಈ ಪಾಂಡು ಅರ್ಜನಲ್ಲೇ ಅಡ್ಡಪಲಾಯಿಡಿ ಪರಿವರ್ತನೆ ಕಡಿದು ಇಂಚ ಪಂಚ ಕಣಪಲಾಯಿಲ್ಲ ಎರ್ಲೆನ್ ಕಾಲೆತ್ತೂರು ಬಂದಿ ಅಡಕ.
ಶ್ರೀಯುತ ರಾಜೇಂದ್ರ ಕುಮಾರ್.
ತೂಯಿನೇ ಬಾರಿ ಖುಷಿ ಆಡೆ.
ಸಹಕಾರ ಕ್ಷೇತ್ರದ ಮಲ್ಲ ಶಕ್ತಿ, ರಾಷ್ಟ್ರದ
ಕಾಲೆತ್ತೂರು ಬದಿ ಅಡ್ಕ ಚಂದ್ರಹಾಸ.
ಅಧ್ಯಕ್ಷರಾದ ನಮ್ಗಿಡೀ ಜಿ- ರಾಜ್ಯಕ್ಕೆ ಪುನರ್ವಿ
ಭರತ್ ಬಿಳಿ ಬರಾಪಿಲಿ.
ಡಾಕ್ಟರ್ ಎಂ ರಾಜೇಂದ್ರ ಕುಮಾರ್ ಸಹಕಾರ ಮಹಾಮಂಡಲದ ಅಧ್ಯಕ್ಷರಾದ ಉಪ್ಪಿನಂಗಡಿದ ವಿಜಯ ವಿಕ್ರಮ ಜೋಡುಕರೆ ಕಂಬಳಕೂಟವು ಮಾತಿನ ಪರವಾದ, ಅಶೋಕ್ ಕುಮಾರ್ ರೈತರ ಪರವಾದ ಆ ಮಲ್ಲ ಶ್ರೀಮಂತ ಶಕ್ತಿ ನನಾದ ನಂಗೆ ಚೈತನ್ಯ ಪುಟ್ಟವನಾರು ಆ ಜಿಲ್ಲಾ ಕಂಬಳ ಸಮಿತಿ ಅಧ್ಯಕ್ಷರಾದ ಜಿಲ್- ಕಂಬಳ ಸಮಿತಿ ಅಧ್ಯಕ್ಷರ ನಮಗೆ ಈ ಕೂಟದ ಭಾಗವಹಿಸಿದ್ದಾರೆ. ಬೆಳಪು ಜಯಪ್ರಸಾದ್ ಶೆಟ್ಟರನ್ನ ಗೌರವಪೂರ್ವಕವಾಗಿ ಈ ಕೂಟಕ್ಕೆ ಸ್ವಾಗತ ಮಾಡಿಕೊಂಡಿದ್ದೇನೆ ಶಾಸಕರು ಅಶೋಕ್ ಕುಮಾರ್ ರೈ.
ನಾರಾವಿ ಯುವರಾಜ್ ಜೈನ್.
ದಯಮಲ್ತದೆ.
ಕರೆಕ್ಟ್. ನಮ್ಮಡ ಪೈಪುನಾರೆ.
ಪುತ್ತೂರಿನ ಎಮ್ ಎಲ್ ಎ ಅಶೋಕ್ ರೈ ಬರೊಂದುಲ್ಲೆರಿತ್ತೆ ತೂಲೆ. ಬಡವರ ಬಂಧು ನಮ್ಮ ಪುತ್ತೂರಿನ ಅಶೋಕ್ ರೈ ಕೋಡಿಂಬಾಡಿ. ಅವು ಏನ್ ಎದುರು ಪೋತು ವೀಡಿಯೋ ಮಂತನ ಆತು, ಮೋನೆ ಪೂರ ತೋಜುದು. ಯಾನ್ ಬ್ಯಾಕ್ ಚೂರು ಇಂಚ ಸೈಡ್ ಉಲ್ಲೆ, ವೀಡಿಯೋ ಮಲ್ಪೆರ ಆಯ್ಜಿ.
ನಾರಾವಿ ಏರ್ನ ಪುದರಣ್ಣ ನಾರಾವಿ ಯುವರಾಜ್ ಸುರೇಶ್. ಏಪ್ರಿಲ್ ತಿಂಗಳಿನಲ್ಲಿ ಬೈಂದೂರಿನಲ್ಲಿ ಒಂದು ಕಂಬಳ ಮಾಡುವುದು ಅಂತೇಳಿ ತೀರ್ಮಾನ ಆಗಿ ಮೊನ್ನೆ ಮುಹೂರ್ತ ಆಗಿದೆ.
ನಮಸ್ಕಾರ.
ಏಪ್ರಿಲ್ ತಿಂಗಳಿನಲ್ಲಿ ಕಂಬಳ ಆಗ್ತದೆ ಅಲ್ಲಿ. ಅದಕ್ಕೆ
ತುಲೆ ಆಮೇಟ್ ಒಂಜಿ ಬುಡೊಂದುಲ್ಲೆರ್, ಗಡತ್ತೊಂದುಲ್ಲೆರ್. ತೂಲೆ ತೋಜಾವೆ. ಅವು ಮಸ್ತ್ ಟೈಮ್ ಗ್ಯಾಪ್ ಬುಡ್ತು ಗ್ಯಾಪ್ ಗಡತ್ತೊಂದುಲ್ಲೆರ್. ಆಪೆದ ಸೈಡ್ ಚೂರು ಲೈಟ್ ಚೂರು
ಕಂಬಳ ಕೂಟಗಳ ಬತ್ತ ನಮ್ಮೊಟ್ಟಿಗೆ ಉಪಸ್ಥಿತರುಳ್ಳರು.
ಬೋಳಾರ ತ್ರಿಶಾಲ್ ಕೆ
ಕಮ್ಮಿ ಉಂಡು.
ಪೂರ್ಣಿಮಕ್ಕೆಲ್ಲ ಅತ್ಯಂತ ಗೌರವಪೂರ್ವಕವಾದ ಕೂಟದ ಸ್ವಾಗತ ಮಲ್ತೊಂದುಲ್ಲ.
ಪೂಜಾರನ ಕಣಪಲಾಯದ ಏಳು ಜೊತೆಯರ್ಲು ಅಡ್ಡಫಲಾಯ ಅಡ್ಡಫಲಾಯದು ಕೋಡಿಯಾಡಿ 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 ಅಶೋಕ್ ಕುಮಾರ್ ರೈಕಲ್ನ ನಿಶಾನಿಗೆ ನೀರು ಪಾಡುಡಿದೆ.
ಎಂಕ್ಲೆತೆ ಕಂಬ್ಳದಲ್ತ್ ಬತ್ತ. ಮೂಲು ಟ್ರೈನ್ ದೌಲು ಉಲ್ಲ. Joint wheel, train, boat ride ಪೂರ ಉಂಡು. ಕ್ಲಾ ಬೋಟ್ ರೈಡ್ ಅವೆಟ್ ಪೂರ ಕುಲ್ದುಜ, ಕತ್ತಲಾಂಡ್ ಪಂಡುದು. ಟ್ರೈನ್ ಟ್ ಜೋಕುಲು ಕುಲ್ದೆರ್ ಕುಲ್ಲತೆ. ಇಜ್ಜೆರ್, ಜನ ಚೂರು ಕಮ್ಮಿ ಉಂಡು. ತೂಲೆ ತೂಲೆ, ಫಸ್ಟ್ ಸೆಕೆಂಡ್ ದೆಡ್ ಕುಲ್ದೆರ್ ರಡ್ಡ್ ಜನ. ತೂಲೆ ತೋಜಾವೆ. ತೂಲೆ, ಸೆಕೆಂಡ್ ಲೈನ್ ಪೋಪುನವು. ಬಾಯ್ ಬಾಯ್ ಮನ್ಪುನು. ಬೋಟ್ ರೈಡ್ ಆವೊಂದುಂಡು. ದೆಟ್ಟ್ ಎನ್ನ ಫ್ರೆಂಡ್ ಕುಲ್ದಲ್, ಯಾನ್ ಕುಲ್ದುಜಿ. ಯಾನ್ ಜಸ್ಟ್ ಇತ್ತೆ ಬತ್ತಿನಾತೆ ಉಬಾರ್ಗ್ ಉಂದು ಮನದಾನಿ ಕಾಂಡೆ. ಶನಿವಾರ ಅತ್ತೊಂದು ಆದಿತ್ಯವಾರ. ಆಲ್ ಎನ್ನ ಫ್ರೆಂಡ್ ಉಲ್ಲ ಉಲ್ಲೆ ಪಂಡಲ್, ಅಂಚ ಎಂಕ್ಲ ಬತ್ತಿನ ಅಲ್ಲ ಬೋಟ್ ರೈಡ್ ಕುಲ್ದಲ್.